ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾನು ಪುಸ್ತಕ ಪರಿಚಯ ಮಾಡಿಕೊಡ್ತಿರುವುದು ಇಪ್ಪತ್ತೆರಡನೆಯ ಪುಸ್ತಕ. ನನ್ನ ಗ್ರಂಥಾಲಯದಲ್ಲಿ ನನಗೆ ದೇಣಿಗೆಯಾಗಿ ಕಾಣಿಕೆಯಾಗಿ ಕೊಟ್ಟಂಥ ಒಂದು ಪುಸ್ತಕ ಬಂಗಾರದ ತೇರು. ಇದು ಕವನ ಸಂಕಲನ. ಇದರ ಲೇಖಕಿ ರೂಪಾದೇವಿ ಬಂಗಾರ. ಮುಖಪುಟ ಸುಂದರವಾದ ಬಂಗಾರ ತೇರಿನ ಒಂದು ಮುಖಪುಟ ಹೊಂದಿದ್ದು ಎಲ್ಲರಿಗೂ ತುಂಬ ಇಷ್ಟವಾಗುತ್ತದೆ. ಇದರ ಪ್ರಕಾಶಕರು ಸಂಸ್ಕೃತಿ ಪ್ರಕಾಶನ, ವಾಹಿನಿ ವಿಹಾರ, ಬಸವನಗರ್, ಸೇಡಂ. ಈ ಒಂದು ಪುಸ್ತಕದ ಬೆಲೆ ಎಪ್ಪತ್ತು ರೂಪಾಯಿ. ಪುಸ್ತಕ ಪ್ರಕಟವಾಗಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮುಖಪುಟ ವಿನ್ಯಾಸ ಆದಿತ್ಯ ಜೋಶಿ, ಪುಟ ವಿನ್ಯಾಸ ಶ್ರೀಧರ್, ಮುದ್ರಣ ಓಂ ಶಕ್ತಿ ಗ್ರಾಫಿಕ್ಸ್, ಬೆಂಗಳೂರು. ಅರ್ಪಣೆ: ಕಾಯಕ ಜೀವಿಯಾಗಿದ್ದ ನನ್ನ ಪೂಜ್ಯ ಮಾವ ಲಿಂಗೈಕ್ಯ ಬಸವಣ್ಣಪ್ಪ ಬಂಗಾರ್ ಮತ್ತು ಅತ್ತೆ ಲಿಂಗೈಕ್ಯ ಶಾಂತಾಬಾಯಿ ಬಂಗಾರ್ ಅವರ ದಿವ್ಯ ಸ್ಮರಣೆಗೆ ಈ ಬಂಗಾರದ ತೇರು ಅರ್ಪಿಸುವೆ ಅಂತ ಲೇಖಕಿಯಾದಂಥ ರೂಪಾದೇವಿ ಬಂಗಾರ್ ಅವರು ಬರೆದುಕೊಂಡಿದ್ದಾರೆ ಮತ್ತು ಅವರ ಭಾವಚಿತ್ರ ಕೂಡ ಇಲ್ಲಿವೆ. ಇನ್ನು ಮುನ್ನುಡಿ ಅಂತ ನಾವು ಬಂದಾಗ ಈ ಮುನ್ನುಡಿಯನ್ನು ಬರೆದವರು ಪ್ರಖ್ಯಾತರಾದಂಥ ಪತ್ರಕರ್ತರಾದಂಥ ಸೇಡಂ ತಾಲೂಕಿನ ಶ್ರೀ ಮಹಿಪಾಲ್ ರೆಡ್ಡಿ ಮುನ್ನೂರ್ ಅವರು, ಮಾಜಿ ಜಿಲ್ಲಾ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್, ಕಲಬುರಗಿ. ಇವರು ಮುನ್ನುಡಿಯನ್ನು ಬರೆದಿದ್ದಾರೆ. ಬಹಳ ಚೆನ್ನಾಗಿ ಬರೆದಿರುವಂಥ ಈ ಮುನ್ನುಡಿ ಸ್ವಲ್ಪ ಓದಲು ಪ್ರಯತ್ನಿಸುವೆ. ನೋವ ನಿಂಗಿಸಬಹುದೇ ಕವಿತೆ? ಪ್ರಸಿದ್ಧ ಏಡ್ಸ್ ಕವಿಯ ಸೊಗಸಾದ ಸಾಲು ಇದು. ನೀನಿಲ್ಲದೆ ಸಂತೋಷವಾಗಿರಲಾರೆ, ಈ ಬದುಕೇ ಹಾಗೆ. ಮುಚ್ಚಿಡಬೇಕೆಂದರೂ ತನ್ನಷ್ಟಕ್ಕೆ ತಾನೇ ತೆರೆದುಕೊಳ್ಳುತ್ತದೆ, ಹೂತು ಹಾಕಬೇಕೆಂದರೂ ಸಿಗಿತುಕೊಳ್ಳುತ್ತದೆ. ತಳಬಾಗಿಲು ಮುಚ್ಚಿ ಹೋದ ಅದೆಷ್ಟೋ ಬದುಕುಗಳು ಕಿಟಕಿ ತೆರೆದುಕೊಂಡು ಹೊರಬಿದ್ದ ಉದಾಹರಣೆಗಳಿವೆ. ಕವಿತೆ ಬರೆಯದೆ ನಾನು ಸಂತೋಷವಾಗಿರಲಾರೆ ಎಂಬಂತಿರುವ ರೂಪಾದೇವಿ ಬಂಗಾರ ಅವರ ಅಷ್ಟೂ ಕವಿತೆಗಳನ್ನು ಒಂದೇ ಗಿಕ್ಕಿನಲ್ಲಿ ಈಗಷ್ಟೇ ಓದಿ ಮುಗಿಸಿದೆ. ಕುರಿತೋದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗೋಳ್ ಎಂಬುದು ಈ ನೆಲದ ಅಭಿಮಾನ. ಇದಕ್ಕೆ ಪೂರಕವಾಗಿ ಈ ನೆಲದ ಮತ್ತೊಂದು ಉದಾಹರಣೆಯಂತಿರುವ ಕಲಬುರಗಿ ಜಿಲ್ಲೆಯ ಸೇಡಂ ಪ್ರತಿಷ್ಠಿತ ಮನೆತನದ ಸೊಸೆಯಾಗಿರುವ ಮತ್ತು ಬಿ ಎ ಬಿ ಎಡ್ ಓದಿರುವ ರೂಪಾದೇವಿಯವರು ಮೇಷ್ಟ್ರಾಗಿ ಮಕ್ಕಳಿಗೆ ಜ್ಞಾನ ದಾಸೋಹ ಮಾಡುವ ಆಲೋಚನೆ ಈಡೇರದೆ ಕುಟುಂಬವನ್ನು ನಡೆಸಿಕೊಂಡು ಹೋಗುವ ಅನಿವಾರ್ಯ ಒದಗಿ ಬಂತು. ಕಳೆದುಕೊಂಡ ಮಾಣಿಕ್ಯವನ್ನು ನೆನೆದು ಕೊರಗುವ ಬದಲು ಕೈಯಲ್ಲಿರುವ ಕಾಯಕಬದ್ಧನಾದರೆ ಸಾರ್ಥಕ ಬದುಕಿನ ಸಾರಥಿಯಾಗುವ ಬದುಕಿನ ಅನುಭವಗಳು ನಮಗೆ ಕರುಣಿಸಿದ ಸ್ವಯಂ ತಾಳ್ಮೆ ಸಮಾಧಾನಗಳನ್ನು ಹುರಿಹಾಕಿ ರೂಪಾದೇವಿಯವರು ತಾವೇ ತಯಾರಿಸಿಕೊಂಡ ಸೂತ್ರದಲ್ಲಿ ಪೋಣಿಸಿದ ಪದಕಮಲದ ಮೊಗ್ಗುಗಳು ಈಗ ಅರಳುತ್ತಿವೆ, ಸುಗಂಧ ಸೂಸಲು ಸಜ್ಜಾಗಿವೆ. ಬಹಳ ಕಾಲದಿಂದ ಬರವಣಿಗೆಯೊಂದಿಗೆ ಸಖ್ಯ ಆತ್ಮೀಯತೆಯನ್ನು ಬೆಳೆಸಿಕೊಂಡು ಬಂದಂತಿದೆ. ಅಭಿವ್ಯಕ್ತಿ ಮಾರ್ಗದಲ್ಲಿ ನಿರಾಯಾಸವಾಗಿ ಕ್ರಮಿಸುವ ಬಯಕೆ ಅಂತರಾಳದಲ್ಲಿಟ್ಟುಕೊಂಡಿದ್ದರೂ ಇಷ್ಟು ದಿನ ಹೊರಗೆ ಬಂದಿರಲಿಲ್ಲ. ತನ್ನೊಳಗೆ ಇದ್ದ ಆಸಕ್ತಿಯು ಕಾವ್ಯದ ಅಭಿಮುಖವಾಗಿಯೇ ಚಲಿಸುತ್ತಿದೆ. ಸಾಹಿತ್ಯ ವಲಯದಲ್ಲಿ ಕವಿತ್ರಿಯಾಗಿ ಗುರುತಿಸಿಕೊಳ್ಳುವುದಕ್ಕಿಂತ ತನ್ನೊಳಗಿನ ಕಾವ್ಯ ಜಗದಗಲವಾಗಲಿ ಎಂಬ ಬಯಸಿದ್ದರ ಪ್ರತಿಫಲವೇ ಈ ಬಂಗಾರದ ತೇರು ಅಂತ ಮುನ್ನುಡಿಯಲ್ಲಿ ಬಹಳ ಚೆನ್ನಾಗಿ ಅನ್ನು ಈ ವಿಷಯವನ್ನು ಬರೆದಂಥ ಸರ್ ಅವರಿಗೆ ನನ್ನ ವತಿಯಿಂದ ಮತ್ತು ಸಮಸ್ತ ಕನ್ನಡಿಗರಿಂದ ಅವರಿಗೆ ನಾನು ಅಭಿನಂದಿಸುತ್ತೇನೆ. ಇನ್ನು ನನ್ನೊಳ ನುಡಿ ಅಂತ ಈ ಒಂದು ಶೀರ್ಷಿಕೆಯಡಿ ರೂಪಾದೇವಿ ಬಂಗಾರ್, ಬಸವನಿಲಯ, ಬಸವನಗರ, ಸೇಡಂ ಇವರು ಬರೆದಿದ್ದಾರೆ. ಇಲ್ಲಿಯೂ ಕೂಡ ತಮ್ಮ ಒಂದು ಒಳ ಮನಸ್ಸಿನಲ್ಲಿರುವಂಥ ಭಾವನೆಗಳನ್ನು ಅಕ್ಷರ ರೂಪದಲ್ಲಿ ಬರೆದಿಟ್ಟಿದ್ದಾರೆ ಲೇಖಕರು. ಇನ್ನು ಪ್ರಕಾಶಕರ ಮಾತು ಕೂಡ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಪ್ರಭಾಕರ್ ಜೋಶಿ, ಸಂಸ್ಕೃತಿ ಪ್ರಕಾಶನ, ವಾಹಿನಿ ವಿಹಾರ, ಬಸವನಗರ, ಸೇಡಂ ಇವರು ಈ ಒಂದು ಪ್ರಕಾಶಕರ ಮಾತು ಬಹಳ ಚೆನ್ನಾಗಿ ಬರೆದಿದ್ದಾರೆ. ಮುಂದಿನ ಪುಟದಲ್ಲಿ ಅನುಕ್ರಮ ಶೀರ್ಷಿಕೆಯೊಂದಿಗೆ ಕವನಗಳ ಶೀರ್ಷಿಕೆಗಳು ಕೂಡ ಇವೆ. ಅವುಗಳಂದ್ರೆ ರಘುರಾಮ, ನಾವಿಕ, ಚಿತ್ತ, ಬಂಗಾರದ ಜೋಡಿ, ಸಮಯ, ಸವಿನೆನಪು, ಮಗರಾಯ, ದಾರಿ, ದೀಪ, ನೀರೇ ನೀರಾಗಬಾರದೆ, ತವಕ, ಮೋಡ, ಎನ್ನೊಡೆಯ, ಲೇಸು, ಶಿಲ್ಪಿಯಾಗು, ಬಂಗಾರದ ತೇರು, ಸ್ಪರ್ಶ, ಸ್ವರ, ಚಿರಾಯು, ಮುತ್ತಾಗುವುದೇ ಹನಿ, ಪುನರ್ಜನ್ಮ, ನನ್ನವರು, ಭಾರತಾಂಬೆ, ನನ್ನ ಅರಸಿ, ಚುಟುಕುಗಳು. ಈ ರೀತಿಯಾದಂಥ ಒಂದು ಕವನಗಳು ಈ ಪುಸ್ತಕದಲ್ಲಿವೆ. ಬಹಳಷ್ಟು ಚೆನ್ನಾಗಿ ಈ ಒಂದು ಪುಸ್ತಕ ಮೂಡಿ ಬಂದಿದೆ ಅಂತಲೇ ನಾನು ಹೇಳಲು ಬಯಸುತ್ತೇನೆ. ಅದೇ ರೀತಿ ಸೇಡಂ ತಾಲೂಕಿನ ಹಿರಿಯರು, ಎಲ್ಲರ ಮಾರ್ಗದರ್ಶಕರು ಆದಂಥ ಸಿದ್ದಪ್ಪ ತಳ್ಳಳ್ಳಿ ಅಧ್ಯಕ್ಷರು, ಕವಿಕೆರಳ್ಳಿ ಗುರುನಾಥ ರೆಡ್ಡಿ ಪ್ರತಿಷ್ಠಾನ ಸೇಡಂ ಇವರು ಬೆನ್ನುಡಿಯನ್ನು ಬರೆದಿದ್ದಾರೆ. ಆ ಬೆನ್ನುಡಿಯನ್ನು ಕೂಡ ನಾನು ಓದುತ್ತೇನೆ. ಸೇಡಂನ ಬಂಗಾರ ಬಸವಣ್ಣಪ್ಪ ಎಂಬ ಪ್ರತಿಷ್ಠಿತ ಮನೆಯ ಕಿರಿಯ ಸೊಸೆಯಾದ ರೂಪಾದೇವಿ ಜೈ ಸಂತೋಷ್ ಬಂಗಾರ್ ಅವರೊಳಗೆ ಇಷ್ಟೊಂದು ಸಾಹಿತ್ಯ ಆಸಕ್ತಿ ತುಂಬಿದ್ದು ಆಶ್ಚರ್ಯಕರ ಸಂಗತಿ. ರೂಪಾದೇವಿ ಅವರ ಕವನಗಳನ್ನು ಓದಿದಾಗ ಖುಷಿಯಾಯಿತು. ಬರವಣಿಗೆ ಎಂಬುದು ಏಕಾಂತದ ಕ್ರಿಯೆ. ಅದಕ್ಕೆ ಧ್ಯಾನದ ಮನಸ್ಥಿತಿ ಬೇಕು, ತಾಳ್ಮೆ, ಸಹನೆ, ಶಿಸ್ತು ಬೇಕು. ದೈಹಿಕ ಶಿಸ್ತು ಮತ್ತು ಆಲೋಚನಾ ಶಿಸ್ತು ಅಗತ್ಯ. ಈ ಎಲ್ಲವುಗಳನ್ನು ಮೈಗೂಡಿಸಿಕೊಂಡು ಒಬ್ಬ ಗೃಹಿಣಿಯಾಗಿ ಮಕ್ಕಳ ಲಾಲನೆ ಪಾಲನೆ ಮಾಡುತ್ತಾ, ಮನೆತನದ ಉದ್ಯೋಗವನ್ನು ಮುನ್ನಡೆಸುತ್ತಾ, ಸಾಹಿತ್ಯ ಆಸಕ್ತಿ ಉಳಿಸಿಕೊಂಡು ಕವನ ಸಂಕಲನ ಪ್ರಕಟಿಸುವುದು ಸಾಮಾನ್ಯ ಮಾತಲ್ಲ. ಅವರಿಗೆ ಹಾರ್ದಿಕ ಅಭಿನಂದನೆ ಸಲ್ಲಿಸುವೆ. ಹಾಗೆಯೇ ಹಿರಿಯರ ಖ್ಯಾತ ಲೇಖಕರ ಪುಸ್ತಕಗಳನ್ನು ಪ್ರಕಟಿಸುವುದರ ಜೊತೆಗೆ ಉದಯೋನ್ಮುಖ ಕೃತಿಗಳನ್ನು ಪ್ರಕಟಿಸಿ ಪ್ರೋತ್ಸಾಹಿಸುವ ಸಂಸ್ಕೃತಿ ಪ್ರಕಾಶನದ ರೂವಾರಿ ಪ್ರಕಾ ಪ್ರಭಾಕರ್ ಜೋಶಿ ಅವರಿಗೂ ಅಭಿನಂದಿಸುವೆ. ಸಾಹಿತ್ಯ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಲು ರೂಪಾದೇವಿ ಬಂಗಾರ್ ಅವರಿಗೆ ಎಲ್ಲ ಶುಭಾಶಯಗಳು ಒದಗಿ ಬರಲಿ ಎಂದು ಹಾರೈಸುವೆ ಅಂತ ಬೆನ್ನುಡಿಯಲ್ಲಿ ಸಿದ್ದಪ್ಪ ತಳ್ಳಳ್ಳಿ ಸರ್ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅದೇ ರೀತಿ ನನಗೆ ಇಲ್ಲಿ ಇಷ್ಟವಾದ ಎರಡು ಕವನಗಳು ನಾನು ಓದಲು ಬಯಸುತ್ತೇನೆ. ಬಂಗಾರದ ತೇರು. ಎಲ್ಲ ಸಂಬಂಧಗಳನ್ನು ಮೀರಿಸುವ ಬಂಧ ನಿನ್ನದು, ಎಲ್ಲ ಆಶೆಗಳನ್ನು ಅರಳಿಸುವ ಮಹದಾಸೆ ನೀನು, ಹುಚ್ಚು ಪ್ರೀತಿಗೆ ನೆಚ್ಚಿನ ಒಡೆಯ ನೀನು, ಒಡಲ ಹಂಬಲಕ್ಕೆ ಒಲವ ಗೆಲುವು ನೀನು, ಬಾಳ ಬಸುರಿಗೆ ಬಿಸಿ ಉಸಿರು ನೀನು, ತವಕಿಸುವ ತನುವಿಗೆ ಬಿಸು ಅಪ್ಪಿಗೆ ನೀನು, ನೀ ಎನ್ನ ಬಾಳ ಬಂಗಾರ, ನಿನ್ನ ಭಾವ ಹೊತ್ತ ಬಂಗಾರದ ತೇರು ನಾ ಅಂತ ತುಂಬ ಚೆನ್ನಾಗಿ ಈ ಒಂದು ಕವಿತೆಯನ್ನು ಬಂಗ್ ಮೇಡಮ್ ಅವರು ಬರೆದಿದ್ದಾರೆ. ಅದೇ ರೀತಿ ನನಗೆ ಇನ್ನೊಂದು ಕವನ ತುಂಬ ಇಷ್ಟವಾಗಿದೆ. ಅದನ್ನು ಕೂಡ ನಾನು ತಮ್ಮ ಎದುರೇ ಓದಲಿಕ್ಕೆ ಇಷ್ಟಪಡುತ್ತೇನೆ. ತಾವೆಲ್ಲರೂ ಈ ಒಂದು ಪುಸ್ತಕವನ್ನು ತಗೊಂಡು ಓದಿದ್ದೇ ಆದರೆ ಅವರಿಗೂ ತುಂಬ ಸಂತೋಷ ಆಗುತ್ತದೆ ಅನ್ನೋದೇ ನನ್ನ ಒಂದು ಆಶೆ. ಅವರು ಬರೆದಂಥ ನನಗೆ ಇಷ್ಟವಾದ ಎರಡನೇ ಕವನ ತವಕ. ಬೆಟ್ಟಕ್ಕೆ ಬಯಲಾಗುವ ತನಕ, ನದಿಗೆ ಸಾಗರ ಸೇರುವ ತವಕ, ಕಾರ್ಮೋಡಕ್ಕೆ ಭೂತಾಯಿಯ ಒಡಲ ಸ್ಪರ್ಶಿಸುವ ತವಕ, ತಂಗಾಳಿಗೆ ಸುಗಂಧವ ಕದ್ದೊಯ್ಯುವ ತವಕ, ಬಾನಾಡಿಗೆ ಬೆಳದಿಂಗಳ ನೋಡುವ ತವಕ, ನಿರ್ಗತಿಕನಿಗೆ ಧನಿಕನಾಗುವ ತವಕ, ಶಿವಶರಣರಿಗೆ ಶಿವದರ್ಶನದ ತವಕ, ಎನಗೆ ದೇವ ನಿಮ್ಮ ಭಕ್ತಿಯಲ್ಲಿ ನಿರ್ನಾಮವಾಗುವ ತವಕ ಅಂತ ಲೇಖಕಿ ತುಂಬ ಚೆನ್ನಾಗಿ ಕವನಗಳನ್ನು ಬರೆದಿದ್ದಾರೆ. ಅವರಿಗೆ ಈ ಮೂಲಕ ಶುಭ ಹಾರೈಸುತ್ತಾ ನಾನು ಪುಸ್ತಕ ಪರಿಚಯ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಮತ್ತೊಂದು ಪುಸ್ತಕದೊಂದಿಗೆ ನಾಳೆ ಭೇಟಿಯಾಗೋಣ. ಈ ಒಂದು ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ.